ಎಚ್ಎಸ್ ಗಾರ್ಡನ್ನಲ್ಲಿರುವ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯದ ಮೂವತ್ತೆಂಟನೇ ವಾರ್ಷಿಕೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಗುರುವಾರದಿಂದಲೇ ಆರಂಭವಾದ ಧಾರ್ಮಿಕ ಕಾರ್ಯಕ್ರಮಗಳು ಇಂದಿನವರೆಗೂ ಯಶಸ್ವಿಯಾಗಿ ನೆರವೇರಿದ್ವು. ಹೋಮ ಹವನಗಳು, ಭಗವದ್ ವಾಸುದೇವ ಪುಣ್ಯಾಹ, ಅಂಕರಾರ್ಪಣೆ, ರಕ್ಷಾಬಂಧನ, ಪ್ರಧಾನ ಕಳಶಾರಾಧನೆ, ಅಗ್ನಿ ಪ್ರತಿಷ್ಠೆ, ಗಣಪತಿ ಹೋಮ, ನವಗ್ರಹ ಹೋಮ, ಮಹಾಮಂಗಳಾರತಿ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನೆರವೇರಿದ್ವು. ಸತತ ಎರಡು ದಿನಗಳು ನಡೆದ ಕಾರ್ಯಕ್ರಮದಲ್ಲಿ ಇಂದು ಬೆಳಗ್ಗೆ ಆರರಿಂದ ಆರಂಭವಾದ ಹೋಮ ಹವನಗಳು ಯಶಸ್ವಿಯಾಗಿ ನೆರವೇರಿದ್ವು. ಇಂದು ಸಂಜೆ ಉದಯ್ ಮೆಲೋಡಿ ಸಂಗೀತ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಈ ವೇಳೆ ಮಾತನಾಡಿದ ಆಡಳಿತ ಮಂಡಳಿಯ ಸುಬ್ಬರಾಜು, ಈ ದೇವಾಲಯ ಹಳೆಯದಾಗಿದ್ದು ನೂತನ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಮೂವತ್ತೆಂಟು ವರ್ಷದಿಂದ ಸತತವಾಗಿ ಹನುಮ ಜಯಂತಿ ಮತ್ತು ವಾರ್ಷಿಕೋತ್ಸವ ಆಚರಿಸಲಾಗುತ್ತಿದೆ ಎಂದರು. ಇತ್ತೀಚೆಗೆ ಕಲ್ಯಾಣೋತ್ಸವ ಮಾಡುತ್ತಿದ್ದು, ಕಳೆದ ವರ್ಷ ಸೀತಾರಾಮ ಕಲ್ಯಾಣೋತ್ಸವ ಮಾಡಲಾಗಿದೆ. ಈ ವರ್ಷ ಸೀತಾರಾಮ ಕಲ್ಯಾಣೋತ್ಸವ, ಹನುಮ ಜಯಂತಿ, ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಸ್ವಾಮಿ ಕಲ್ಯಾಣೋತ್ಸವ ಹಮ್ಮಿಕೊಂಡಿರುವುದಾಗಿ ಹೇಳಿದ್ರು.
ಈ ದೇವಸ್ಥಾನ ಮತ್ತೆ ಹೊಸದಾಗಿ ಇದನ್ನು ಕಟ್ಟಡ ಎಲ್ಲ ನಿರ್ಮಾಣ ಮಾಡಿ ಮೂವತ್ತೆಂಟು ವರ್ಷಗಳಿಂದ ಪ್ರತಿ ವರ್ಷ ನಾವು ವಾರ್ಷಿಕೋತ್ಸವ, ಹನುಮ ಜಯಂತಿ, ಇತ್ತೀಚೆಗೆ ನಾವು ಕಲ್ಯಾಣೋತ್ಸವಗಳನ್ನು ಮಾಡ್ತಾಯಿದ್ದೀವಿ. ಈ ಕಲ್ಯಾಣೋತ್ಸವ ಎಲ್ಲ ಲೋಕ ಕಲ್ಯಾಣಕ್ಕೋಸ್ಕರ ನಾವು ಹೋದ ವರ್ಷ ಸೀತಾರಾಮರ ಕಲ್ಯಾಣೋತ್ಸವ ಮಾಡಿದ್ವಿ. ಈಗ ವೇಣುಗೋಪಾಲ ಸ್ವಾಮಿ, ಸತ್ಯಭಾಮ, ರುಕ್ಮಿಣಿ ಸತ್ಯಭಾಮ ಸಮೇತ ಈಗಿತ ವೇಣುಗೋಪಾಲ ಸ್ವಾಮಿ ಕಲ್ಯಾಣೋತ್ಸವ ಮಾಡ್ತಾಯಿದ್ದೀವಿ. ಈ ಈ ಭಾಗದ ಎಲ್ಲ ಜನಗಳಿಗೂ ಈ ಅನುಕೂಲ ಆಗಲಿ, ಒಳ್ಳೆಯದಾಗಲಿ ಅಂಥೇಳಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತಂದೇಳಿ ಕಲ್ಯಾಣೋತ್ಸವಗಳನ್ನ ಮಾಡ್ತಾಯಿದ್ದೀವಿ.
ಉತ್ತಮ ಮಳೆಯಾಗಿ ರೈತರು, ಜನರು ಸುಭೀಕ್ಷವಾಗಿರಲಿ ಮತ್ತು ಯಾವುದೇ ಅನಾರೋಗ್ಯ ಮಹಾಮಾರಿ ಕಾಡದಿರಲಿ ಎಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ನಾ ಇಲ್ಲಿ ಎಚ್ ಎಸ್ ಗಾರ್ಡನ್, ಕೆಳಗಿನ ತೋಟಗಳು, ಚಿಕ್ಕಬಳ್ಳಾಪುರ ಸೇರಿರ್ತಕ್ಕಂಥ ದೇವಾಲಯ. ಈಗ ಪುರಾತನ ದೇವಸ್ಥಾನ ಇದು, ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಸುಮಾರು ಭಕ್ತಾದಿಗಳು ಬಂದು ಭಗವಂತನ ಕೃಪೆಗೆ ಸೇವೆಯಲ್ಲಿ ಪಾಲ್ಗೊಂಡು ಭಗವಂತನ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾರೆ. ಆದ್ದರಿಂದ ಇಲ್ಲಿ ಮೂವತ್ತೆಂಟನೇ ವರ್ಷದ ವಾರ್ಷಿಕೋತ್ಸವ ಹನುಮತ್ ಜಯಂತಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದೀವಿ. ಈಗ ಮೂರು ವರ್ಷದಿಂದ ಲೋಕ ಕಲ್ಯಾಣಾರ್ಥವಾಗಿ ಕಲ್ಯಾಣೋತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.
ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಸತೀಶ್, CTV news, Chikkaballapur.